ಎಲ್ಲಿ ಜಗಳನೇ ಇರಲಿಲ್ಲ. ಫಸ್ಟು ಸ್ಟಾರ್ಟ್ ಮಾಡಿದ್ದೆ ಅಶ್ವಿನಿ ಮೇಡಮ್ ಅವರು. ಅವ್ನ ಪಾಡ್ಗವನು ನಿಜ ನೀನು ಯೋಚನೆ ಮಾಡಿ, ಗಿಲ್ಲಿ ಒಂದು ಮಾತು ಕೂಡ ಲೇ ಗೀ ಅಂತ ಎಲ್ಲ ಯೂಸ್ ಮಾಡಿಲ್ಲ. ನೀನು ಯಾವಳೆ ಅನ್ನೋದೆಲ್ಲ ಯೂಸೇ ಮಾಡಿಲ್ಲ. ನೀವು ಯಾರು ಅಂತಲೇ ಯೂಸ್ ಮಾಡ್ತಾ ಇರೋದು ಅವ್ನ ಬಾಯಲ್ಲಿ ಬಿಟ್ಟರೆ ನೀನು ಯಾವ ಇವರು ಅಂದರೆ ಅಶ್ವಿನಿ ಮೇಡಮ್ ಅವರೇ ನೀನು ಯಾವನು ಅಂತ ಯೂಸ್ ಮಾಡ್ತಾವ್ರೆ. ಏನು ಮೇಡಮ್ ಅದು? ಸರಿ, ಗಿಲ್ಲಿದೆ ತಪ್ಪು ಅಂತ ತಿಳ್ಕೊಳ್ಳೋಣ ಬೇಕಾರೆ, ಆದ್ರೂ ನೀವು ಯಾವನು ಅವ್ನು ಹೇಳ್ಬೋದಲ್ಲ, ನೀನು ಯಾವಳೆ ಅಂತ ಹೇಳ್ಬೋದಲ್ಲ. ಅವ್ನು ಯಾವತ್ತು ಹೇಳ್ತಾನೆ ನೀವು ಯಾರು ಅಂತ ಹೇಳ್ತಾವನೆ ಹೊರ್ತು ಹೊರ್ತು ನೀನು ಯಾವಳೆ ಅಂತ ಏನು ಹೇಳ್ತಾ ಇಲ್ವಲ್ಲ ಅವನು. ನೀವು ಯೋಚನೆ ಮಾಡಿ ಗಾಯ್ಸ್, ನೀವೇ ನೀವೇ ಅನ್ಕೋಬೋದು ಯಾವಾಗ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾನೆ ಅಂತ. ಈ ವಿಚಾರ ಗಿಲ್ಲಿಗೆ ಸಪೋರ್ಟ್ ಮಾಡೋದು ಏನಕ್ಕೆ ಅಂದರೆ ಉಸ್ತುವಾರಿ ಇಬ್ಬರು ತಪ್ಪು ಮಾಡ್ತಾರೆ ಒಂದು, ಬಟ್ ಅದರಲ್ಲೂ ಅಶ್ವಿನಿ ಮೇಡಮ್ ಅವರು ನೀವೇ ಜಾನು ಜಾನ್ವಿಗೆ ಇದಿಡ್ಕೊಂಡು ಎಳಿತಾವ್ರೆ, ಏನಿಲ್ವಾ? ಬಡ್ಕೊಂಡು ಜಾನ್ವಿ ಹೇಳೋ ಮಾತು ಕೇಳ್ತಾರಲ್ಲ. ಗೇಮ್ ಸ್ಟಾಪ್ ಮಾಡಿ ಒಂದು ಹತ್ತು ಸೆಕೆಂಡ್ ಆಗಲೇ ಸ್ಟಾಪ್ ಮಾಡಿದ್ರಲ್ಲ, ಸುಮ್ಮ ಸುಮ್ಮನೆ ಸ್ಟಾಪ್ ಮಾಡಿದ್ರು ಅಶ್ವಿನಿ ಮೇಡಮ್ ಅವರು. ಈ ವಿಚಾರಕ್ಕೆ ಯಾಕೆ ಸ್ಟಾಪ್ ಮಾಡಲಿಲ್ಲ? ಅಲ್ಲ, ಗೆಲ್ಲೋದು ಬಿಡೋದು ಸೆಕೆಂಡ್ರಿ, ಇಂಥದಾರ ಸ್ಟಾಪ್ ಮಾಡ್ಬಿಟ್ಟು ತಡಿಬೇಕು ತಾನೆ. ಗಿಲ್ಲಿನೂ ತಡಿಲಿಲ್ಲ. ಫಸ್ಟು ಅವರಿಬ್ರು ಚೆಲ್ಬಿಡ್ತಾರೆ, ನಿಮ್ಮ ಕೈ ತಾಕತ್ತೈತೆ ಅಂದ್ಬಿಡ್ತಾನೆ ಇಬ್ರು ಕೊಟ್ಟಿದ್ದು ಹೆಗ್ಲ ಮೇಲೆ ನಿಂತ್ಕೊಂಡು ನಿಂತ್ಕೊಳ್ಳಿ ಅಂತ. ನೀವು ಚೆಲ್ಬಿಟ್ರೆ ಫಸ್ಟು ಕಾವ್ಯ ಮತ್ತು ಸ್ಪಂದನ ಚೆನ್ನಾಗಿ ನೀರು ಹಾಕಿದ್ರು, ಚೆಲ್ಬಿಡ್ತಾರೆ, ಹೋಯ್ತು. ಏನಪ್ಪ ಏ ಈ bigg boss ಹೆಂಗೆ ನೋಡೋದೋ ಗೊತ್ತಿಲ್ಲ. ಸುಮ್ಮನೆ ಇವರೇ ಜಗಳ ಎಬ್ರಿಸೋ ಥರ ಕೊಡ್ತವ್ರೆ ಟಾಸ್ಕ್ ಅನಿಸ್ತೈತೆ. ಇಷ್ಟೇ ಗೈಸ್, ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you, ಮುಂದಿನ ವೀಡಿಯೋ ಸಿಗೋಣ.